ನಮಸ್ಕಾರ ಎಲ್ರಿಗೂ. ನಾನಿವತ್ತೊಂದು ಹೊಸದಾದ ರೆಸಿಪಿನ ನಿಮಗೆ ಹೇಳಿಕೊಡ್ತಾ ಇದ್ದೇನೆ. ದಯವಿಟ್ಟು ಕೊನೆಯವರೆಗೂ ವಿಡಿಯೋನ ನೋಡಿ. ಅನ್ನದ ಜೊತೆ ಈ ಥರದ ಒಂದು ಆಮ್ಲೆಟ್ನ ಸೇವಿಸಿದರೆ ಬಹಳ ರುಚಿಯಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಆಮ್ಲೆಟ್. ನೋಡಿ ಫ್ರೆಂಡ್ಸ್, ಇದು ವೆಜ್ ಆಮ್ಲೆಟ್. ನೀವು ಇಷ್ಟರವರೆಗೆ ಮಾಡಿರಲಿಕ್ಕೇ ಇಲ್ಲ, ನೀವು ಮಾಡಿದ್ದು ಮೊಟ್ಟೆದು. ನೋಡಿ, ಇದು ಇಷ್ಟೇ ಇಷ್ಟು ಐಟಮ್ ಹಾಕಿ ಮಾಡಿದರೆ ಸಾಕು. ನೋಡಿ ಚೆನ್ನಾಗಿ ನೋಡಿ, ಈರುಳ್ಳಿ ತಗೊಂಡಿದ್ದೇನೆ, ಎರಡು ಹಸಿಮೆಣಸು, ನೆಕ್ಸ್ಟ್ ಮೂರು ಬೆಳ್ಳುಳ್ಳಿ, ಶುಂಠಿ, ನೆಕ್ಸ್ಟ್ ಪುದೀನ. ಅಷ್ಟು ಐಟಮ್ ಈ ವೆಜ್ ಆಮ್ಲೆಟ್ ಮಾಡಲಿಕ್ಕೆ ಬೇಕಾಗಿರುವುದು. ಆರೋಗ್ಯಕ್ಕೆ ಉತ್ತಮವಾದ ಫೈಬರ್ ಮತ್ತು ಪೌಷ್ಟಿಕಾಂಶವನ್ನು ಕೊಡುವ ಈ ಆಮ್ಲೆಟ್ ಮಕ್ಕಳಿಗೆ, ವಯಸ್ಸಿ ವಯಸ್ಸಾದವರಿಗೆ ಎಲ್ರಿಗೂ ಕೂಡ ಒಂದು ಉತ್ತಮವಾದ ಒಂದು ಪೋಷಕವನ್ನು ಅಂಶ ಹೊಂದಿರುವ ಒಂದು ಆಹಾರ ಅಂತ ಹೇಳ್ಬೋದು. ನೋಡಿ, ನಾನು ಇದಕ್ಕೆ ನಾನು ಅರ್ಧ ಗ್ಲಾಸ್ ರವೆ, ಚೆನ್ನಾಗಿ ನೋಡ್ಕೊಳ್ಳಿ, ಅರ್ಧ ಗ್ಲಾಸ್ ಮೀಡಿಯಮ್ ರವೆ, ನೆಕ್ಸ್ಟ್ ಅರ್ಧ ಗ್ಲಾಸ್ ಗೋಧಿ ಹಿಟ್ಟನ್ನು ತೆಗೆದುಕೊಂಡಿದ್ದೇನೆ. ಗೋಧಿ ಹಿಟ್ಟು, ರವೆ ಈ ಶುಗರು ಬಿ ಪಿ ಇದ್ದವರಿಗೆ ಕೂಡ ತುಂಬ ಒಳ್ಳೆಯದು. ಚೆನ್ನಾಗಿ ನೋಡ್ಕೊಳ್ಳಿ ಫ್ರೆಂಡ್ಸ್, ಅರ್ಧ ಕಪ್ಪು ಗೋಧಿ ಹಿಟ್ಟು, ಅರ್ಧ ಕಪ್ಪು ರವೆ, ಇವೆಲ್ಲವನ್ನು ನಾನು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ. ಮಿಕ್ಸಿ ಜಾರಿಗೆ ಹಾಕುವಾಗ ನೋಡಿ, ಅರ್ಧ ಕಪ್ಪು ರವೆ, ನೆಕ್ಸ್ಟ್ ಅರ್ಧ ಕಪ್ಪು ಗೋಧಿ ಹಿಟ್ಟನ್ನ ಹಾಕ್ತಾ ಇದ್ದೇನೆ. ನೆಕ್ಸ್ಟ್ ಶುಂಠಿ ಬೆಳ್ಳುಳ್ಳಿ ಇದನ್ನು ಕೂಡ ಹಾಕ್ತಾ ಇದ್ದೇನೆ. ನೆಕ್ಸ್ಟ್ ಪುದೀನಾನ ಹಾಕ್ತಾ ಇದ್ದೇನೆ. ಪುದೀನ ಫೈಬರ್ ಅಂಶ ಜಾಸ್ತಿ ಇರುವ ಕಾರಣ ಜೀರ್ಣಶಕ್ತಿಗೆ ಒಳ್ಳೆಯದು. ನೋಡಿ, ನಾನು ಮಿಕ್ಸಿಯಿಂದ ಅರ್ದು ತಂದಿದ್ದೇನೆ, ಮಿಕ್ಸಿ ಮಾಡಿ ಆಗಿದೆ. ನೋಡಿ, ನಾನು ಈರುಳ್ಳಿ ಹಸಿಮೆಣಸನ್ನು ಆಲ್ರೆಡಿ ಕಟ್ ಮಾಡಿಟ್ಟಿದ್ದೆ. ಇದನ್ನು ಈ ರುಬ್ಬಿದ ಮಿಕ್ಸಿಗೆ ಹಾಕ್ತಾ ಇದ್ದೇನೆ. ಈ ಮಿಕ್ಸನ್ನು ಚೆನ್ನಾಗಿ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕೈಯಲ್ಲಿ ಹಿಚಿ ಹಿಚಿಕ್ಕಿ ಮಿಕ್ಸ್ ಮಾಡಿಕೊಳ್ಬೇಕು. ನೋಡಿ, ಈ ಥರ ನಾವು ದೋಸೆ ಹಿಟ್ಟಿನ ರೀ ರೂಪದಲ್ಲಿ ಹದವಾಗಿ ಕೈಯಲ್ಲಿ ಹಿಚ್ಕೊಳ್ಬೇಕು. ನೋಡಿ, ಈ ಥರ. ನೋಡಿ ಫ್ರೆಂಡ್ಸ್, ನಾನು ಇದಕ್ಕೆ ನೀರು ಹಾಕಿ ಚೆನ್ನಾಗಿ ಹದ ಮಾಡ್ತಾ ಇದ್ದೇನೆ. ಇದನ್ನು ಒಂದು ಅರ್ಧ ಗಂಟೆಗಳ ಕಾಲ ಅಥವಾ ಒಂದು ಹತ್ತು ನಿಮಿಷ ಸಾಕು. ಆ ರವೆ ಚೆನ್ನಾಗಿ ನೆನಿಬೇಕು. ನೆನೆಯುವ ತನಕ ನಾವು ಹಾಗೆಯೇ ಬಿಡಬೇಕು.
ನೆಕ್ಸ್ಟ್ ನೋಡಿ, ನಾನು ಇದಕ್ಕೆ ನಾನು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನ್ ಉಪ್ಪು ಹಾಕಿದ್ದೇನೆ, ಒಂದು ಸ್ಪೂನ್ ಅರಿಶಿನ ಹುಡಿ, ನೆಕ್ಸ್ಟ್ ಅರ್ಧ ಸ್ಪೂನ್ ಅಥವಾ ಕಾಲು ಸ್ಪೂನು ಮೆಣಸಿನ ಹುಡಿ ಹಾಕ್ತಾ ಇದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ ನೋಡಿ. ನೆಕ್ಸ್ಟ್ ನಾನು ಕಾವಲಿನ ಇಟ್ಟಿದ್ದೇನೆ, ದೋಸೆ ಕಾವಲಿನ. ಚೆನ್ನಾಗಿ ಕಾಯಬೇಕದು ನೋಡಿ ಈ ಥರ. ಇದಕ್ಕೆ ನಾನು ಇದು ತೆಂಗಿನ ಎಣ್ಣೆನ ಹಾಕ್ತಾ ಇದ್ದೇನೆ. ತೆಂಗಿನ ಎಣ್ಣೆ, ಕೋಕೋನಟ್ ಆಯಿಲ್ನ ಹಾಕ್ತಾ ಇದ್ದೇನೆ. ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕಬೇಕು ನೋಡಿ, ನಾನು ಈ ಥರ ಹಾಕಿದ್ದೇನೆ. ಇದನ್ನು ಫುಲ್ಲು ಕಾವಲಿಗೆ ಸವರ್ಕೊಳ್ಬೇಕು. ದೋಸೆಗೆ ಸವರ್ಕೊಳ್ತೀವಲ್ಲ ಹಾಗೆ ದೋಸೆಗೆ ಸ್ವಲ್ಪ ಕಮ್ಮಿ ಹಾಕ್ತೀವಿ, ಇದಕ್ಕೆ ಸ್ವಲ್ಪ ಜಾಸ್ತಿ ಹಾಕಬೇಕು. ನಾನು ಈ ಮಿಶ್ರಣನ ಇದರಲ್ಲಿ ಹಾಕ್ತಾ ಇದ್ದೇನೆ. ಚೆನ್ನಾಗಿ ಹಾಕಿ ಅಡ್ಜಸ್ಟ್ ಮಾಡಿ ಮುಚ್ಚಳ ಮುಚ್ಚಿ ಬೇಯಲಿಕ್ಕೆ ಬಿಡಬೇಕು. ಸುಮಾರು ಒಂದು ಐದು ನಿಮಿಷಗಳ ಕಾಲ ಬೇಯಬೇಕು ಅದು, ಅಲ್ಲಿ ಒಂದು ಸೈಡ್ ಬೇಯಬೇಕು, ಚೆನ್ನಾಗಿ ರೋಸ್ಟ್ ಆಗ್ತದೆ ನೋಡಿ. ಈ ಥರ ನಾನು ಮಿಕ್ಸ್ ಮಾಡಿ ಅಡ್ಜಸ್ಟ್ ಮಾಡ್ತಾ ಇದ್ದೇನೆ ನೋಡಿ. ಕಾವಲಿಗೆ ಫುಲ್ಲು ಸವರ್ಕೊಳ್ಬೇಕು. ಮುಚ್ಚಳ ಮುಚ್ಚಿ ಬೇಯಲಿಕ್ಕೆ ಇಟ್ಟಿದ್ದೇನೆ ನೋಡಿ. ನೋಡಿ ಫ್ರೆಂಡ್ಸ್, ಇದರ ಕಲರ್ ಚೇಂಜ್ ಆಗಿದೆ ನೋಡಿ. ನೋಡಿ, ಎಣ್ಣೆ ಎಲ್ಲ ಮೇಲೆ ಬಂದಿದೆ. ಈ ಎಣ್ಣೆನ ಚೆನ್ನಾಗಿ ಒತ್ತಿ ಒತ್ತಿ ಅಡ್ಜಸ್ಟ್ ಮಾಡಬೇಕು. ಆಗ ಈ ಹಿಟ್ಟು, ಈ ರವೆ ಇದೆಯಲ್ಲ, ಅದು ಚೆನ್ನಾಗಿ ಎಳ್ಕೊಳ್ತದೆ ನೋಡಿ. ನಾನು ತಿರುಗಿಸಿ ಹಾಕಿದ್ದೇನೆ ನೋಡಿ. ತಿರುಗಿಸಿ ಹಾಕಿದರೆ ಈ ಥರ ಬರುತ್ತೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಆಮ್ಲೆಟ್ ಥರ ಬಂದಿದೆ. ಆರೋಗ್ಯಕರವಾದ ಪುದೀನದ ವೆಜ್ ಆಮ್ಲೆಟ್ ರೆಡಿಯಾಗಿದೆ ನೋಡಿ. ಇದು ಯಾರಿಗೂ ಸೇವಿಸ್ಬೋದು, ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ ನೋಡಿ. ಈ ಥರ ರುಚಿಕರವಾದ ಆಮ್ಲೆಟ್ ತರಕಾರಿ ಊಟದ ಜೊತೆಗೆ ತುಂಬ ಸವಿಯಲು ತುಂಬ ಚೆನ್ನಾಗಿದೆ. ಈ ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Okay, bye.